ಮನುಷ್ಯನ ಹೃದಯದಲ್ಲಿ ಭಯದ ಸಾಮ್ರಾಜ್ಯ ನಿರಂತರವಾಗಿರುತ್ತದೆ. ಒಮ್ಮೆ ಸಂಪತ್ತನ್ನು ಕಳೆದುಕೊಳ್ಳುವ ಭಯ, ಮತ್ತೊಮ್ಮೆ ಅಪಮಾನದ ಭಯ, ಇನ್ನೊಮ್ಮೆ ತಮ್ಮವರನ್ನು ಕಳೆದುಕೊಳ್ಳುವ ಭಯ. ಆದ್ದರಿಂದ ಭಯದ ಇರುವಿಕೆ ಸ್ವಾಭಾವಿಕ ಎಂದೇ ಅನಿಸುವುದು. ನೀವು ಯೋಚಿಸಿರುವಿರಾ, ಯಾವ ಸ್ಥಿತಿ ಅಥವಾ ವಸ್ತು ಭಯದ ಹುಟ್ಟಿಗೆ ಕಾರಣವಾಗುವುದೋ ಅದರಿಂದಲೇ ದುಃಖ ಉಂಟಾಗುವುದೇ? ಇಲ್ಲ, ಹಾಗೆ ಯಾವ ನಿಯಮವೂ ಇಲ್ಲ. ಎಲ್ಲರ ಅನುಭವ ಹೇಳುವುದೇನೆಂದರೆ, ಭಯ ಹೊಂದುವುದರಿಂದ ಭವಿಷ್ಯದ ದುಃಖವು ನಿವಾರಣೆಯಾಗುವುದಿಲ್ಲ. ಭಯವೆಂದರೆ ಮುಂದೆ ಬರಲಿರುವ ದುಃಖದ ಕಲ್ಪನೆ ಮಾತ್ರ. ವಾಸ್ತವದೊಂದಿಗೆ ಇದಕ್ಕೆ ಯಾವುದೇ ಸಂಬಂಧವಿಲ್ಲ. ಭಯವೆಂದರೆ ಕೇವಲ ಭಯ ಮಾತ್ರವೇ? ಭಯವೆಂದರೆ ಕೇವಲ ಕಲ್ಪನೆ ಮಾತ್ರ ಅಲ್ಲವೇ? ಇದರಿಂದ ಮುಕ್ತರಾಗಿ ನಿರ್ಭೀತರಾಗುವುದು ಅಷ್ಟು ಕಷ್ಟವೇ? ಹ್ಮ್ ಅರಿವಿಲ್ಲದೆ ಎಂತೆಂಥ ಯೋಚನೆಗಳು ಮನಸ್ಸನ್ನು ಚಂಚಲಗೊಳಿಸುತ್ತವೆ. ಮನಸ್ಸಿನ ಇದೇ ಅಯೋಗ್ಯ ಸ್ಥಿತಿಯ ಕಾರಣದಿಂದ ನಮಗೆ ಜ್ಞಾನ ಪ್ರಾಪ್ತಿಯಾಗುವುದಿಲ್ಲ. ಮನಸ್ಸಿನ ಯೋಗ್ಯ ಸ್ಥಿತಿ ಕೇವಲ ಸಮರ್ಪಣೆಯಿಂದ ಸಾಧ್ಯವಾಗುತ್ತದೆ. ಸಮರ್ಪಣೆ ಮನುಷ್ಯನ ಅಹಂಕಾರವನ್ನು ನಾಶ ಮಾಡುತ್ತದೆ. ಅಸೂಯೆ, ಮಹತ್ವಾಕಾಂಕ್ಷೆ ಭಾವನೆಗಳನ್ನು ದೂರ ಮಾಡಿ ಹೃದಯವನ್ನು ಶಾಂತಗೊಳಿಸಿ ಹಾಗೂ ಮನಸ್ಸನ್ನು ಏಕಾಗ್ರಗೊಳಿಸುತ್ತದೆ. ವಾಸ್ತವದಲ್ಲಿ ಈಶ್ವರನ ಸೃಷ್ಟಿಯಲ್ಲಿ ಜ್ಞಾನಕ್ಕೆ ಮಿತಿಯೇ ಇಲ್ಲ. ಹಾಗೆಯೇ ಜ್ಞಾನಿಗಳಿಗೂ ಗುರು ದತ್ತಾತ್ರೇಯರು ಗೋವು ಹಾಗೂ ಶ್ವಾನದಿಂದಲೂ ಜ್ಞಾನ ಪ್ರಾಪ್ತಿ ಪಡೆದಿದ್ದರು. ಹ್ಮ್ ಅರ್ಥಾತ್ ವಿಷಯ ಬ್ರಹ್ಮಜ್ಞಾನದ್ದಾಗಿರಲಿ, ಜೀವನದ ಜ್ಞಾನದ್ದಾಗಿರಲಿ, ಅಥವಾ ಗುರುಕುಲದಲ್ಲಿ ಪ್ರಾಪ್ತಿಯಾಗುವ ಜ್ಞಾನದ್ದಾಗಿರಲಿ, ಅದರ ಪ್ರಾಪ್ತಿಗಾಗಿ ಗುರುವಿಗಿಂತ ಅಧಿಕ ಮಹತ್ವ ಆ ಗುರುವಿಗೆ ನಮ್ಮ ಸಮರ್ಪಣೆ.